ಆತ್ಮೀಯ ವಿದ್ಯಾರ್ಥಿಗಳೇ, ಶಿಕ್ಷಕರೇ, ತಮಗೆಲ್ಲ ಮಹಾಂತ್ ಮುದ್ದಣ್ಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ October ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾವು ಮಹಾತ್ಮ ಗಾಂಧೀಜಿಯವರ ಆ ನೂರ ಐವತ್ತ ಐದನೆಯ ಜನ್ಮ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಹೀಗಾಗಿ ನೂರ ಐವತ್ತೈದನೇ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತೈದನೆಯ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಆ ನಿಮಗೆ ನಿರೂಪಣೆಯನ್ನ ಮಾಡ್ಲಿಕ್ಕೆ ಮತ್ತು ಭಾಷಣವನ್ನ ಮಾಡ್ಲಿಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿ ಒಂದಿಷ್ಟು ಮಹಾತ್ಮ ಗಾಂಧೀಜಿಯವರ ಹೇಳಿಕೆಗಳನ್ನ, it means quotes of Mahatma Gandhiji, ಅವನ್ನ ನಿಮಗೆ ಸಂಗ್ರಹ ಮಾಡಿ ಈ ವಿಡಿಯೋದೊಳಗಡೆ ಕೊಡ್ತಾ ಇದ್ದೇನೆ. I hope ನಿಮಗ ಈ ಹೇಳಿಕೆಗಳು, quotes ನಿಮಗ ಆ ಭಾಷಣ ಮಾಡ್ಲಿಕ್ಕೆ, ನಿರೂಪಣೆ ಮಾಡ್ಲಿಕ್ಕೆ ಸಹಾಯ ಆಗ್ತಾವ ಅಂತ ಅನ್ಕೊಳ್ತೇನೆ. ಓಕೆ, ಕಾರ್ಯಕ್ರಮ ನಿರೂಪಣೆ ಅಥವಾ ಭಾಷಣಕ್ಕಾಗಿ ಮಹಾತ್ಮ ಗಾಂಧೀಜಿಯವರ ನುಡಿಮುತ್ತುಗಳು ನೋಡ್ರಿ. ಮೊದಲು ಅವರು ನಿಮ್ಮನ್ನು ನಿರ್ಲಕ್ಷಿಸುತ್ತಾರೆ, ನಂತರ ಅವರು ನಿಮ್ಮನ್ನು ನೋಡಿ ನಗುತ್ತಾರೆ, ನಂತರ ಅವರು ನಿಮ್ಮೊಂದಿಗೆ ಹೋರಾಡುತ್ತಾರೆ, ನಂತರ ನೀವು ಗೆಲ್ಲುತ್ತೀರಿ. ಆ ಈ ಹೇಳಿಕೆಯನ್ನ ಹೇಳುವ ಮೂಲಕ ನೀವು ಪ್ರಾರಂಭ ಮಾಡಬಹುದು ನಿಮ್ಮ ಭಾಷಣ ಅಥವಾ ನಿರೂಪಣೆಯನ್ನ. ಎಲ್ಲಾ ಧರ್ಮಗಳ ಸಾರವು ಒಂದು, ಅವುಗಳ ವಿಧಾನಗಳು ಮಾತ್ರ ವಿಭಿನ್ನವಾಗಿವೆ. ಮಹಾತ್ಮ ಗಾಂಧೀಜಿಯವರು ಸರ್ವಧರ್ಮ ಸಮನ್ವಯತೆಯ ಪ್ರತಿಪಾದಕರು, ಹೌದಾ? ಹೀಗಾಗಿ ಸರ್ವಧರ್ಮ ಪ್ರಾರ್ಥನೆಯನ್ನ ಮಹಾತ್ಮ ಗಾಂಧೀಜಿಯವರು ಹಾಡ್ತಾ ಇದ್ರು. ತಮ್ಗೆಲ್ಲ ಗೊತ್ತೇ ಇದೆ ರಘುಪತಿ ರಾಘವ ಅನ್ನುವಂಥದ್ದು. ಅದನ್ನ ಹೇಳುವ ಸಂದರ್ಭದೊಳಗೆ ಇದನ್ನ ನೀವು ಬಳಸಿಕೊಳ್ಬಹುದು. ದುರ್ಬಲರು ಎಂದಿಗೂ ಕ್ಷಮಿಸಲಾರರು, ಕ್ಷಮೆಯು ಬಲಶಾಲಿಗಳ ಲಕ್ಷಣವಾಗಿದೆ. ಮಹಾತ್ಮ ಗಾಂಧೀಜಿಯವರು ಯಾವಾಗ್ಲೂ ಬೇರೆಯವರು ಮಾಡಿದ ತಪ್ಪನ್ನ ಕ್ಷಮಿಸುವಂತದ್ದನ್ನ ಹೇಳ್ತಾ ಇದ್ರು. ತಮ್ಗೆಲ್ಲ ಗೊತ್ತಿದೆ, ದಕ್ಷಿಣ ಆಫ್ರಿಕಾದಲ್ಲಿ ಅವರಿಗೆ ಒಂದು ಕೆನ್ನೆಗೆ ಹೊಡೆದಾಗ, ಒಬ್ಬ ಬಿಳಿಯ ಒಂದು ಅವರ ಒಂದು ಕೆನ್ನೆಗೆ ಹೊಡೆದಾಗ ಅವರ ಇನ್ನೊಂದು ಕೆನ್ನೆಯನ್ನ ತೋರಿಸುವಂತ ದೊಡ್ಡಸ್ತಿಕೆ, ದೊಡ್ಡತನ ಮಹಾತ್ಮ ಗಾಂಧೀಜಿಯವರಲ್ಲಿ ಇತ್ತು. ಇದನ್ನ ಹೇಳುವ ಸಂದರ್ಭದೊಳಗಡೆ ನೀವು ಇದನ್ನ ಹೇಳ್ಬೋದು, ದುರ್ಬಲರು ಎಂದಿಗೂ ಕ್ಷಮಿಸಲಾರರು, ಕ್ಷಮೆಯು ಬಲಶಾಲಿಗಳ ಲಕ್ಷಣವಾಗಿದೆ. ಜಗತ್ತಿನಲ್ಲಿ ನೀವು ನೋಡಲು ಬಯಸುವ ಬದಲಾವಣೆ ನೀವಾಗಿರಬೇಕು. ಇಲ್ಲಿ ಗಾಂಧೀಜಿಯವರು ಹೇಳುವಂತದ್ದು, ಇನ್ನೊಬ್ಬರ ಕಡೆಗೆ ಬೊಟ್ಟು ಮಾಡೋಕ್ಕಿಂತ ಮುಂಚೆ ನೀವು ಮೊದಲು ಸುಧಾರಿಸ್ಕೊಳ್ರಿ, ನಿಮ್ಮಷ್ಟಕ್ಕೆ ನೀವು ಸುಧಾರಿಸ್ಕೊಳ್ರಿ. ಇಂಡಿವಿಜುವಲಿ ಯಾವಾಗ ಚೇಂಜಸ್ ಬರ್ಲಿಕ್ಕೆ ಪ್ರಾರಂಭ ಆಗ್ತದ, ಅದು ಸೊಸೈಟಿ ಒಳಗಡೆ ಸಹಿತ ರಿಫ್ಲೆಕ್ಟ್ ಆಗ್ತದ ಅನ್ನುವಂಥದ್ದು. ಹೀಗಾಗಿ ಇದನ್ನ ಹೇಳುವಂತ ಸಂದರ್ಭದೊಳಗಡೆ ಈ ಹೇಳಿಕೆಯನ್ನ ಬಳಸ್ಕೊಳ್ರಿ. ಕೋಪ ಮತ್ತು ಅಸಹಿಷ್ಣುತೆ ಸರಿಯಾದ ತಿಳುವಳಿಕೆಯ ಶತ್ರುಗಳು. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳಿದಾರ. ಅಂದ್ರೆ ನಮಗ್ ಗೊತ್ತಿದೆ ಕೋಪದಿಂದ ಏನಾಗ್ತಿದೆ ಅನ್ನುವಂಥದ್ದು ಗೊತ್ತಿದೆ, ಅಸಹಿಷ್ಣುತೆಯಿಂದ ಏನಾಗ್ತದೆ ಅನ್ನುವಂಥದ್ದು ಗೊತ್ತಿದೆ. ಗೊತ್ತಿದ್ರು ಅದನ್ನ ನಾವು ನಮ್ಮಲ್ಲಿ ಬಳಸ್ಕೊಳ್ತೀವಿ ಅಂತಂದ್ರೆ ನಮಗೆ ಗೊತ್ತಿದ್ದು ನಾವು ಬಳಸುವಂತ ಶತ್ರುಗಳು ನಮ್ಮಲ್ಲಿರುವಂತ ಶತ್ರುಗಳು ಅನ್ನುವಂಥದ್ದು.
ಮನುಷ್ಯನು ಮಲಗುವ ಮುನ್ನ ತನ್ನ ಕೋಪವನ್ನು ಮರೆತು ಬಿಡಬೇಕು. ಅಂದ್ರೆ ಬೆಳಗ್ಗೆ ಏಳುವ ಹೊಸ ಮನುಷ್ಯನಾಗಿ ತನ್ನ ರಾಗ ದ್ವೇಷಗಳನ್ನ ಬಿಟ್ಟು ಹೊಸ ಜೀವನ ಪ್ರಾರಂಭ ಮಾಡ್ಬೇಕನ್ನುವಂಥದ್ದು. ಸೌಮ್ಯವಾದ ರೀತಿಯಲ್ಲಿ ನೀವು ಜಗತ್ತನ್ನು ಅಲ್ಲಾಡಿಸಬಹುದು. ಮಹಾತ್ಮ ಗಾಂಧೀಜಿಯವರು ಮಾಡಿದ್ದದೇ. ಅವರು ಯಾವುದೇ ಖಡ್ಗವನ್ನ ಹಿಡಿಲಿಲ್ಲ, ಯುದ್ಧವನ್ನ ಮಾಡಲಿಲ್ಲ. ಸೌಮ್ಯವಾದ ರೀತಿಯಲ್ಲಿ ಸತ್ಯ, ಶಾಂತಿ, ಅಹಿಂಸೆ ಅನ್ನುವಂಥ ತತ್ವಗಳ ಮೂಲಕ, ಅಸ್ತ್ರಗಳ ಮೂಲಕ ಇಡೀ ಬ್ರಿಟಿಷ್ ಸಾಮ್ರಾಜ್ಯವನ್ನ ಅಲುಗಾಡಿಸಿದ್ದು ತಮಗೆಲ್ಲ ಗೊತ್ತಿದೆ, ಸತ್ಯಾಗ್ರಹದ ಮೂಲಕ. ಇದನ್ನ ಹೇಳುವಂತಹ ಸಂದರ್ಭದೊಳಗಡೆ ನೀವು ಈ ಹೇಳಿಕೆಯನ್ನ ಬಳಸಿಕೊಳ್ಳ್ರಿ. ನನ್ನ ಧರ್ಮವು ಸತ್ಯ ಮತ್ತು ಅಹಿಂಸೆಯನ್ನು ಆಧರಿಸಿದೆ. ಸತ್ಯವೇ ನನ್ನ ದೇವರು, ಅಹಿಂಸೆಯೇ ಆತನನ್ನು ಅರಿತುಕೊಳ್ಳುವ ಸಾಧನವಾಗಿದೆ. ನೋಡ್ರಿ, ಮಹಾತ್ಮ ಗಾಂಧೀಜಿಯವರ ಸತ್ಯ ಮತ್ತು ಅಹಿಂಸೆಯ ಬಗ್ಗೆ ಮಾತನಾಡುವಂತಹ ಸಂದರ್ಭದೊಳಗಡೆ ನೀವು ಇದನ್ನ ಬಳಸಿಕೊಳ್ಳ್ರಿ. ಪ್ರತಿ ರಾತ್ರಿ ನಾನು ಮಲಗಲು ಹೋದಾಗ ನಾನು ಸಾಯುತ್ತೇನೆ ಮತ್ತು ಮರುದಿನ ಬೆಳಗ್ಗೆ ನಾನು ಎದ್ದಾಗ ನಾನು ಮರುಜನ್ಮ ಪಡೆಯುತ್ತೇನೆ. ಆ ಇದನ್ನ ನೀವು ಬಳಸ್ಕೊಳ್ರಿ. ನೋಡ್ರಿ, ಇದನ್ನ ಸಂಕ್ಷಿಪ್ತವಾಗಿ ಇನ್ನೊಂದು ಮಾತಿದೆ, ಏನಂದ್ರ ಆ ನಿದ್ದೆಗೊಮ್ಮೆ ನಿತ್ಯ ಮರಣ, ಬೆಳಗಿಗೊಮ್ಮೆ ನವೀನ ಜೀವನ ಅಂತ ಹೇಳಿ. ನನಗೆ ವಿಭಿನ್ನ ಧರ್ಮಗಳು ಒಂದೇ ಉದ್ಯಾನದ ಸುಂದರವಾದ ಹೂವುಗಳು ಅಥವಾ ಅವು ಒಂದೇ ಭವ್ಯವಾದ ಮರದ ಕೊಂಬೆಗಳಾಗಿವೆ. ಸರ್ವಧರ್ಮ ಸಹಿಷ್ಣುತೆಯ ಬಗ್ಗೆ ಹೇಳುವಾಗ, ಆ ಜಾತ್ಯತೀತತೆಯ ಬಗ್ಗೆ ಹೇಳುವಾಗ ನೀವು ಇದನ್ನ ಬಳಸ್ಕೊಳ್ರಿ. ಇಂದು ಭಾರತದಲ್ಲಿ ಇದು ತುಂಬಾನೇ ಅಗತ್ಯವಾಗಿದೆ. ಅದಕ್ಕೋಸ್ಕರ ಈ ಒಂದು ವಿಷಯ ಪ್ರಸ್ತಾಪ ಮಾಡ್ತಾ ಗಾಂಧೀಜಿಯವರ ಈ ನುಡಿಮುತ್ತನ್ನ ನೀವು ಬಳಸ್ಕೊಳ್ರಿ. ಒಂದು ರಾಷ್ಟ್ರದ ಶ್ರೇಷ್ಠತೆ ಮತ್ತು ಅದರ ನೈತಿಕ ಪ್ರಗತಿಯನ್ನು ಅದರ ಪ್ರಾಣಿಗಳನ್ನು ಹೇಗೆ ನಡೆಸಿಕೊಳ್ಳಲಾಗುತ್ತದೆ ಎಂಬುದರ ಮೂಲಕ ನಿರ್ಣಯಿಸಬಹುದು. ಮಹಾತ್ಮ ಗಾಂಧೀಜಿಯವರು ಆ ಪ್ರಾಣಿ ಹಿಂಸೆಯನ್ನ ವಿರೋಧಿಸ್ತಾ ಇದ್ರು. ತಮಗೆಲ್ಲ ಗೊತ್ತಿರುವ ಹಾಗೆ ಒಂದು ಸಂದರ್ಭದೊಳಗಡೆ ಆ ಪ್ರಾಣಿ ಬಲಿಯನ್ನ ಕೊಡುವ ಸಂದರ್ಭದೊಳಗಡೆ ಗಾಂಧೀಜಿಯವರು ಹೋಗಿ ಆ ಮೊದಲು ನನ್ನ ಬಲಿಯನ್ನ ಕೊಡ್ರಿ, ಆ ನಂತರ ಪ್ರಾಣಿಗಳ ಬಲಿಯನ್ನ ಕೊಡ್ರಿ ಅಂತ ಹೇಳ್ತಾರ. ಆ ಮೂಲಕ ಪ್ರಾಣಿ ಹಿಂಸೆಯನ್ನ ಅವರು ವಿರೋಧ ಮಾಡ್ತಾರ, ಅದರ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾರ. ಆ ನಮ್ಮ ಬಸವಣ್ಣವರು ಹೇಳಿದ್ದು ಕೂಡ ಅದೇ, ದಯವಿರಲಿ ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಹೇಳಿ ಹೇಳಿರುವಂತದ್ದು. ಇದನ್ನ ಹೇಳುವಾಗ ಇದನ್ನ ಬಳಸ್ಕೊಳ್ರಿ. ನೀವು ಮಾನವೀಯತೆಯ ಮೇಲಿನ ನಂಬಿಕೆಯನ್ನು ಕಳೆದುಕೊಳ್ಳಬಾರದು. ಮಾನವೀಯತೆ ಒಂದು ಸಾಗರ. ಸಮುದ್ರದ ಕೆಲವು ಹನಿಗಳು ಕೊಳಕಾಗಿದ್ದರೆ ಸಾಗರವು ಕೊಳಕು ಆಗುವುದಿಲ್ಲ. ಕೆಲವು ವ್ಯಕ್ತಿಗಳು ಮಾನವೀಯತೆಯನ್ನ ಕಳೆದುಕೊಂಡು ಹಿಂಸಾತ್ಮಕ ಪ್ರವೃತ್ತಿಯಲ್ಲಿ ತೊಡಗಿಕೊಂಡ್ರೆ ಇಡೀ ಎಲ್ಲ ಜನಸಾಗರ, ಜನಸಮೂಹ ಎಲ್ಲವೂ ಮಾನವೀಯತೆ ಕಳೆದುಕೊಂಡಿದೆ ಅಂತ ಅರ್ಥ ಅಲ್ಲ. ಅದಕ್ಕೋಸ್ಕರ ಮಾನವೀಯತೆಯ ಮೇಲಿನ ನಂಬಿಕೆಯನ್ನ ನೀವು ಕಳೆದುಕೊಳ್ಳಬೇಡ್ರಿ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿದಾರ. ಅವಾಗ ಇದನ್ನ ಬಳಸ್ಕೊಳ್ರಿ. ನಾನು ಹಿಂಸೆಯನ್ನು ವಿರೋಧಿಸುತ್ತೇನೆ, ಏಕೆಂದರೆ ಅದು ಒಳ್ಳೆಯದನ್ನು ತೋರಿದಾಗ ಒಳ್ಳೆಯದು ಕೇವಲ ತಾತ್ಕಾಲಿಕವಾಗಿರುತ್ತದೆ, ಅದು ಮಾಡುವ ಕೆಡುಕು ಶಾಶ್ವತ. ಇದು ನಿಜ. ಹಿಂಸೆಯಿಂದ ಉಂಟಾಗುವಂತಹ ಬದಲಾವಣೆ ಒಳ್ಳೆಯದು ತಾತ್ಕಾಲಿಕವಾಗಿರ್ತದ, ಅದಕ್ಕೋಸ್ಕರ ಅದನ್ನು ನಾನು ವಿರೋಧ ಮಾಡ್ತೇನೆ ಅಂತ ಹೇಳ್ತಾರೆ. ನಿಮ್ಮನ್ನು ಕಂಡುಕೊಳ್ಳಲು ಉತ್ತಮ ಮಾರ್ಗವೆಂದರೆ ಇತರರ ಸೇವೆಯಲ್ಲಿ ನಿಮ್ಮನ್ನು ಕಳೆದುಕೊಳ್ಳುವುದು. ಇನ್ನೊಬ್ಬರ ಸೇವೆಯೊಳಗೆ ತೊಡಗಿಸಿಕೊಳ್ಳ್ರಿ ಅಂತ ಹೇಳಿ. ಅದಕ್ಕೋಸ್ಕರ ಮಹಾತ್ಮ ಗಾಂಧೀಜಿಯವರು ಸಬರಮತಿ ಆಶ್ರಮ ಸಬರಮತಿ ಆಶ್ರಮವನ್ನು ಕಟ್ಕೊಂಡು ಅಲ್ಲಿ ಇದ್ದು ಸೇವೆಯನ್ನ, ದೀನದಲಿತರ ಸೇವೆಯನ್ನು ಕೂಡ ಅವರು ಮಾಡ್ತಾ ಇದ್ರು. ಭವಿಷ್ಯವು ನೀವು ಇಂದು ಏನು ಮಾಡುತ್ತೀರಿ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಹೌದಲ್ಲ? ಇವತ್ತು ನಾವೇನ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಫ್ಯೂಚರ್ ಡಿಪೆಂಡ್ ಆಗಿರ್ತದ. ಶಕ್ತಿಯು ದೇಹದಿಂದ ಬರುವುದಿಲ್ಲ, ಅದು ಇಚ್ಛೆಯಿಂದ ಬರುತ್ತದೆ. ಶಿಕ್ಷಣವು ಬಡ ಹಳ್ಳಿಗಳ ಆಸೆಗಳನ್ನು ಪೂರೈಸುವಷ್ಟು ಕ್ರಾಂತಿಯಾಗಬೇಕು. ಅಂದ್ರೆ ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳಿದ ಹಾಗೆ ಭಾರತ ದೇಶ ಹಳ್ಳಿಗಳ ದೇಶ, ಹಳ್ಳಿಗಳ ಅಭಿವೃದ್ಧಿ ಯಾವಾಗ ಆಗ್ತದ ಅವಾಗ ರಾಮರಾಜ್ಯ ನಿರ್ಮಾಣ ಆಗ್ತದ ಅಂತ ಹೇಳಿರುವಂತದ್ದು. ಅದಕ್ಕೋಸ್ಕರ ಶಿಕ್ಷಣ ಹಳ್ಳಿಗಳ ಆಸೆಯನ್ನ ಪೂರೈಸುವ ರೀತಿಯೊಳಗೆ ಕ್ರಾಂತಿ ಆಗ್ಬೇಕು ಅಂತ ಗಾಂಧೀಜಿಯವರು ಹೇಳಿರುವಂತದ್ದು. ಆ ತಮಗೆಲ್ಲ ಈ ವಿಡಿಯೋದೊಳಗಡೆ ಉಪಯುಕ್ತ ಆಗುವಂತ ನುಡಿಮುತ್ತುಗಳು ಸಿಕ್ಕಿದಾವ ಗಾಂಧೀಜಿಯವರ, ಮತ್ತು ಅದನ್ನ ಯಾವ ಸಂದರ್ಭದೊಳಗೆ ಬಳಸ್ಕೊಳ್ಬೇಕು ಅನ್ನುವಂಥದ್ದನ್ನು ಕೂಡ ನಿಮ್ಮ ನಿಮಗೆ ಹೇಳಿಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡ್ರಿ, ಹಾಗೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆ ಮತ್ತೆ ನಿಮಗೆ ಏನ್ ಅನಿಸ್ತು, ಮತ್ತೆ ನಿಮಗೆ ಯಾವ ವಿಡಿಯೋ ಬೇಕು ಅನ್ನುವಂಥದ್ದನ್ನು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ. ನಾನು ನೆಕ್ಸ್ಟ್ ಆ ರೀತಿಯಾಗಿ ವಿಡಿಯೋವನ್ನ ಮಾಡ್ತೇನೆ, ನಿಮಗೆ ಕಮೆಂಟ್ ದೊಳಗೆ ರಿಪ್ಲೈ ಅನ್ನ ಮಾಡ್ತೇನೆ. Thank you.